ನೂತನವಾಗಿ ಆಯ್ಕೆಯಾಗಿರುವ ಜಿಗಣಿಪುರ ಸಭೆ ಅಧ್ಯಕ್ಷರಾದ ಅರುಣಕುಮಾರಿ ಪ್ರಹ್ಲಾದ ರೆಡ್ಡಿ ಅವರು ತಮ್ಮ ವಾರ್ಡ್ಗಳ ಅಭಿವೃದ್ಧಿ ಯೋಜನೆಗೆ ಮುಂದಾಗಿದ್ದು ಸಾಲು ಸಾಲು ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಸುಮಾರು ಇಪ್ಪತ್ಮೂರು ವಾರ್ಡ್ಗಳಿದ್ದು ಪ್ರತಿ ವಾರ್ಡ್ಗೂ ತಲಾ ಮೂವತ್ತು ಲಕ್ಷ ಅನುದಾನ ಬರುವಂತೆ ಮಾಡಿದ್ದು ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದ ಪ್ರಹ್ಲಾದ್ ರೆಡ್ಡಿ ಅವರು, ನಾನು ಅಧಿಕಾರಕ್ಕೆ ಬಂದು ನಾಲ್ಕು ತಿಂಗಳಾಗಿದ್ದು ಎಷ್ಟು ದಿನದಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಗಮನ ಕೊಟ್ಟು ಅದರ ಪರಿಹಾರದ ಜವಾಬ್ದಾರಿ ಹೊತ್ತಿದ್ದೇನೆ. ಹೀಗಾಗಿ ನಮ್ಮ ಅಧ್ಯಕ್ಷರ ಮೂಲಕ ವಾರ್ಡ್ಗಳಿಗೆ ಅನುದಾನ ಬರುವಂತೆ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಅನುದಾನ ಬರುವಂತೆ ಮಾಡುವುದಾಗಿ ಭರವಸೆ ನೀಡಿದ್ದೇನೆ. ಯಾಕಂದ್ರೆ ವಾರ್ಡ್ಗಳಲ್ಲಿ ಸಾಕಷ್ಟು ಸಮಸ್ಯೆ ಇರೋದ್ರಿಂದ ಮೂವತ್ತು ಲಕ್ಷ ಅನುದಾನ ಸಾಕಾಗುವುದಿಲ್ಲ. ಹೀಗಾಗಿ ಮತ್ತಷ್ಟು ಅನುದಾನ ನೀಡುವಂತೆ ವಿನಂತಿಸಿದ್ದೇನೆ. ಇನ್ನು ನಾವು ಸಾಕಷ್ಟು ಯೋಜನೆಗಳನ್ನು ರೂಪಿಸಿಕೊಂಡಿದ್ದೇವೆ. ಅದರಲ್ಲಿ ರಸ್ತೆ ಅಗಲೀಕರಣ ಬಹುಮುಖ್ಯವಾದದ್ದಾಗಿದೆ. ಇದಾದ ಬಳಿಕ ಕೆರೆ ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಪ್ರತಿ ವಾರ್ಡ್ಗಳಿಗೂ ಕಾವೇರಿ ನೀರಿನ ವ್ಯವಸ್ಥೆ ಮಾಡಲಾಗ್ತದೆ. ಈಗಾಗಲೇ ಪ್ರತಿ ವಾರ್ಡ್ನಲ್ಲೂ ಎರಡೆರಡು ಬೋರ್ವೆಲ್ಗಳಿದ್ದು ಮುಂದಿನ ದಿನಗಳಲ್ಲಿ ಕಾವೇರಿ ನೀರಿನ ವ್ಯವಸ್ಥೆ ಮಾಡುತ್ತೇವೆ. ಇದರ ಜೊತೆಗೆ ಪುರಸಭೆ ಕಟ್ಟಡದ ಬಗ್ಗೆ ಮಾತನಾಡಿದ್ದೇವೆ. ಆದಷ್ಟು ಬೇಗ ಯೋಜನೆಗೆ ಮುಂದಾಗುತ್ತೇವೆ. ಕಸ ವಿಂಗಡಣೆ ಸೇರಿದಂತೆ ಸಾಕಷ್ಟು ಯೋಜನೆಗಳನ್ನು ರೂಪಿಸಿಕೊಂಡಿದ್ದು ಶೀಘ್ರದಲ್ಲೇ ಸಾಲು ಸಾಲಾಗಿ ಎಲ್ಲವನ್ನ ಕಾರ್ಯರೂಪಕ್ಕೆ ತರುತ್ತೇವೆ. ಇನ್ನು ಈ ಕಾರ್ಯಕ್ಕೆ ನಮ್ಮ ಸದಸ್ಯರು ಬಹಳಷ್ಟು ಸಾಥ್ ನೀಡಿದ್ದು ಮುಂದಿನ ದಿನಗಳಲ್ಲಿ ನಮ್ಮ ಜಿಗಣಿಪುರ ಸಭೆ ಉನ್ನತ ಮಟ್ಟದಲ್ಲಿ ಇರುತ್ತದೆ ಎಂದು ತಿಳಿಸಿದರು.
ತಿಂಗಳಾಯಿತು ನಾವು ಅಧಿಕಾರ ಸ್ವೀಕಾರ ಮಾಡ್ಕೊಂಡು. ನಾಲ್ಕು ತಿಂಗಳಾದಮೇಲೆ ನಮ್ಮದು ಇಪ್ಪತ್ತ್ಮೂರು ವಾರ್ಡ್ ಇದೆ. ಇಪ್ಪತ್ತ್ಮೂರು ವಾರ್ಡ್ಗೂ ಪ್ರತಿ ವಾರ್ಡ್ಗೂ ನಾನು ಈಕ್ವಲಾಗಿ ಮೂವತ್ತು ಮೂವತ್ತು ಲಕ್ಷ ಸ್ಯಾಂಕ್ಷನ್ ಮಾಡಿಸಿದ್ವಿ ನಮ್ಮ ಅಧ್ಯಕ್ಷರ ಮುಖಾಂತರ. ಇಪ್ಪತ್ತ್ಮೂರು ವಾರ್ಡ್ಗೂ ಮೂವತ್ತು ಮೂವತ್ತು ಲಕ್ಷ ಕೆಲಸ ಕೊಟ್ಟು ಎಲ್ಲ ಕೆಲಸ ಫಿನಿಶ್ ಆಗ್ತಾ ಬಂದಿದೆ. ನೆಕ್ಸ್ಟು ನಾವು ನೆಕ್ಸ್ಟ್ ಮೀಟಿಂಗಲ್ಲಿ ಇನ್ನೊಂದು ಮೂವತ್ತು ಮೂವತ್ತು ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ನಮ್ಮೂರಿನಲ್ಲಿ ಮುಖ್ಯವಾದ ಸಮಸ್ಯೆ ರಸ್ತೆ ಅಗಲೀಕರಣ ಮಾಡಬೇಕು, ಅದು ಭಾಳ ಪ್ರಾಬ್ಲಮ್ ಇದೆ. ಅದಕ್ಕೆ ಸ್ವಲ್ಪ ಅಮೌಂಟು ಜಾಸ್ತಿ ಬೇಕಾಗುತ್ತೆ. ಪಾಪ ಸುರೇಶ್ ಅಣ್ಣವರು DK Shivkumar ಮುಖಾಂತರ, ರಾಮಲಿಂಗಾರೆಡ್ಡಿ ಸಾಹೇಬ್ರ ಮುಖಾಂತರ ಎಲ್ಲ ಮಾಡಿಸೋಣ ಅಂತ ಹೇಳಿದ್ದಾರೆ. ಅವರು ಅವ್ರ ಸಹಕಾರ ನಮ್ಗೆ ಸಂಪೂರ್ಣವಾಗಿದೆ. ಮತ್ತು ರಸ್ತೆ ಅಗಲೀಕರಣ ಆದಮೇಲೆ ಈ ಯು ಜಿ ಡಿದು ಕೆಲಸ ಮಾಡಿಸ್ಬೇಕು, ಅದಕ್ಕೂ ಪ ಚಾಲನೆ ಕೊಟ್ಟಿದ್ದೀವಿ. ಅದನ್ನು ಮಾಡಿಸಿ ಕೆರೆ ಕ್ಲೀನ್ ಮಾಡಿಸ್ಬೇಕು. ಅದಾದಮೇಲೆ ಬೋರ್ವೆಲ್ಗಳು ಪ್ರತಿ ವಾರ್ಡ್ಗೂ ಆಲ್ರೆಡಿ ಎರಡೆರಡು ಆಗಿದೆ. ಪ್ರತಿ ವಾರ್ಡಲ್ಲೂ ಇಪ್ಪತ್ತ್ಮೂರು ವಾರ್ಡಲ್ಲೂ ಎರಡೆರಡು ಬೋರ್ವೆಲ್ಗಳು ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಕಾವೇರಿ ವಾಟ್ರಿಗೂ ಜಿಗಣಿಗೆ ಎತ್ಕೊಂಬರೋದಕ್ಕೆ ಎಲ್ಲ ನಮ್ಮ ಸುರೇಶ್ ಅಣ್ಣವ್ರ ನೇತೃತ್ವದಲ್ಲಿ ಕೆಲಸ ಆಲ್ರೆಡಿ ಆಗಿತ್ತದು. ಅದು ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ನಮಗೆ ಕಾವೇರಿ ವಾಟ್ರ್ ಬರುತ್ತೆ, ಅದು ಸಮಸ್ಯೆ ಇಲ್ಲ. ಮತ್ತು ಪುರಸಭೆ ಬಿಲ್ಡಿಂಗ್ ಕಟ್ಟಬೇಕು ಹೊಸ್ದಾಗಿ. ಅದು ನಮಗೆ ಸುರೇಶ್ ಅಣ್ಣವರಿದ್ದಾಗೆ ಕೆ ಡಿ ಬಿಯಲ್ಲಿ ಲ್ಯಾಂಡ್ ಅಲಾಟ್ ಮಾಡಿಕೊಟ್ಟಿದ್ರು. ಅಲ್ಲಿ ಹತ್ತು ಗುಂಟೆ ಜಾಗ ಐತೆ, ಅಲ್ಲಿ ಕೆ ಎ ಪಿ ಸಿ ಸರ್ಕಲಲ್ಲಿ ಅದನ್ನು ನಾವು ಕಟ್ಟೋದಕ್ಕೆ ಡಿ ಪಿ ಆರ್ ಎಲ್ಲ ಕರೆಸಿದ್ದೀವಿ. ಅದು ಓಕೆ ಆಗಿದೆ. ಅದನ್ನು ಚಾಲನೆ ಮಾಡಿಸ್ತೀವಿ. ಪ್ರತಿಯೊಬ್ಬರು ನಮಗೆ ಇಪ್ಪತ್ತ್ಮೂರು ಸದಸ್ಯರೂ ಎಲ್ಲ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ನಾವು ಕಸ ಇಲಿವಾರಿ ಇರ್ಬೋದು, ಮತ್ತು ಮೊನ್ನೆ ದೇವನಹಳ್ಳಿ ವಿಜಯಪುರಕ್ಕೆಲ್ಲ ಹೋಗಿ ನೋಡ್ಕೊಂಬಂದ್ವಿ. ಅದೇ ರೀತಿ ಜಿಗಣಿಯಲ್ಲಿಯೂ ಒಂದು ಘಟಕ ಸ್ಥಾಪನೆ ಮಾಡಬೇಕು ಕಸದ್ದು ಅಂದ್ಬಿಟ್ಟು ತೀರ್ಮಾನ ಮಾಡಿಕೊಂಡು ಕೆಲಸಗಳು ಚಾಲನೆ ಕೊಟ್ಟಿದ್ದೀವಿ.
ಎಷ್ಟೆಷ್ಟು ಅನುದಾನಗಳು ಸ್ಯಾಂಕ್ಷನ್ ಆಗಿದೆ ಸರ್ ಪ್ರತಿ ಒಂದೊಂದು ಕೆಲಸ ಕಾರ್ಯಗಳಿಗೆ ಅನ್ನೋದಕ್ಕೆ?
ಅದೇ ಕಸ ವಿಲೇವಾರಿಗೆ ಏನು ಖರ್ಚಾಗುತ್ತೆ ಅಷ್ಟು.
ಕಸ ವಿಲೇವಾರಿ ಇರ್ಬೋದು.
ಈಗ ಕಸ ವಿಲೇ ಕಸದ್ದು ನಾವು ಗೊಬ್ಬರ ಮಾಡಬೇಕು, ಅದಕ್ಕೊಂದು ಮೂವತ್ತು ಲಕ್ಷ ಖರ್ಚಾಗುತ್ತೆ. ಪುರಸಭೆ ಬಿಲ್ಡಿಂಗ್ ಬಂದು ಎಂಟು ಕೋಟಿ ಖರ್ಚಾಗುತ್ತೆ. ರಸ್ತೆ ಅಗಲೀಕರಣಕ್ಕೆ ಸುಮಾರು ಬಜೆಟು ಅರವತ್ತು ಕೋಟಿ ಇದೆ. ಅದನ್ನು ನಾವು ಹಂತ ಹಂತವಾಗಿ ಯಾವ ರೀತಿ ಬಳಕೆ ಮಾಡಬೇಕು ಅಂತ ನಾವೆಲ್ಲ ಸದಸ್ಯರು ಕೂತ್ಕೊಂಡು ಚರ್ಚೆ ಮಾಡಿ ಆಮೇಲೆ ತೀರ್ಮಾನ ತಗೊಂಡು ಕೆಲಸ ಸ್ಟಾರ್ಟ್ ಮಾಡಿಸ್ಬೇಕು.
Okay sir, thank you.
Thank you madam.